ಕಾದು ನೋಡಬೇಕಾಗಿದೆ. ಮಲೆನಾಡು ಫ್ರೆಂಡ್ಸ್ ತಂಡದ ಆಟಗಾರ ವಾಪಸ್ ಸ್ಥಾನಕ್ಕೆ. ಈಗ ಮತ್ತೆ ದಾಳಿಯಲ್ಲಿ ಅದು ಸಂಖ್ಯೆ 19ರ
ಈಗ ತಗೊಂಡು ಹೊಡಿತೇನೆ.
ಜೆರ್ಸಿ ನಂಬರ್ 7ರ ಆಟಗಾರ ವಾಪಸ್ ಸ್ಥಾನಕ್ಕೆ. ಈಗ ಮತ್ತೆ ದಾಳಿಯಲ್ಲಿ ಗಣೇಶ. ಸುತ್ತವಾದ ದಾಖಲಾಗ್ತಾ ಮಿಡ್ ಟ್ಯಾಕಲ್, ಗಣೇಶನ ಬಂಧನವಾಗಿದೆ. ಸುತ್ತವಾದ ಟ್ಯಾಕಲ್. ತಂಡದ ಅಂಕಗಳು 1-0ದಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. 1-0. ಮತ್ತೊಂದು ಅಂಕದ ಮೂಲಕ 2-0ದಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ರೈಟ್ನಲ್ಲಿ ಪ್ರಜ್ವಲ, ಅದು ಸಂಖ್ಯೆ 6ರ ಆಟಗಾರ, ಮಾಣಿಕ್ಯ ಚೀಟ್ಸ್ ಫಂಡ್ಸ್ ತಂಡದ ಪ್ರಜ್ವಲ. ಚುರುಕಿನ ದಾಳಿಗಾರ ಯುವ ಆಟಗಾರನಾಗಿ ಕಳೆದ ಸಾಗರ ತಾಲೂಕಿನ ಮಲೆಗಾರು ಊರಿನ ಪಂದ್ಯಾಟದಲ್ಲಿ ಟ್ರೋಫಿಯನ್ನು ಮುಡಿಗೇರಿಸಿಕೊಂಡಿರುವಂತಹ ಮಾಣಿಕ್ಯ ಚೀಟ್ಸ್ ಫಂಡ್ಸ್ ಒಂದು ಕಡೆ, ಇನ್ನೊಂದು ಕಡೆ ಹೆಸರಾಂತ ತಂಡ, ಈ ಭಾಗದ ಹೆಸರಾಂತ ತಂಡ ಮಲೆನಾಡು ಫ್ರೆಂಡ್ಸ್. ಜೆರ್ಸಿ ನಂಬರ್ 07ರ ಸಂಕೀರ್ಣ 5 ಜನ ಆಟಗಾರರ ನಡುವೆ. ಅದು ಸಂಖ್ಯೆ 55. ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ.
Jersey number 11. ಮತ್ತೆ ವಾಪಸ್ ಸ್ಥಾನಕ್ಕೆ. ಮತ್ತೆ ದಾಳಿಯಲ್ಲಿ ಪ್ರಜ್ವಲ, ಎರಡು ಸಂಖ್ಯೆ 6ರ ಆಟಗಾರ ಪ್ರಜ್ವಲ ಈ ಬಾರಿ ಮತ್ತೆ. ಮಲೆನಾಡು ಫ್ರೆಂಡ್ಸ್ ಅಂಕಣದಲ್ಲಿ ಜಾಣ್ಮೆಯ ಪ್ರದರ್ಶನ. ಕಬಡ್ಡಿಗೆ ಶಕ್ತಿ ಹೇಗೆ ಮುಖ್ಯವೋ ಯುಕ್ತಿ ಕೂಡ ಅಷ್ಟೇ ಮುಖ್ಯವಾಗಿದೆ. ಮೊತ್ತ ದಾಳಿಯಲ್ಲಿ ಅದು ಸಂಖ್ಯೆ 7ರ ಸಂಕೀರ್ಣ. 4 ಜನ 5 ಜನ ಆಟಗಾರರ ಸಂಕೀರ್ಣ ಬಂಧನವಾಗಿದೆ. ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ 2-3ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಈಗಾಗಲೇ ಎಲ್ಲ ಕಡೆಯ ಕಬಡ್ಡಿಯ ಪಂದ್ಯವನ್ನು ಮನೆಯಲ್ಲೇ ಕೂತ್ ನೋಡಬಹುದು. ಆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ ನಮ್ಮ Mouna creations. ನಿಮ್ಮೆಲ್ಲರ ಸಪೋರ್ಟ್ ಈ ಒಂದು ಯೂಟ್ಯೂಬ್ ಚಾನೆಲ್ ಮೇಲೆ ಇರಲಿ. Mouna creation ಅಂತ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮೊತ್ತ ದಾಳಿಯಲ್ಲಿ ಗಣೇಶ, ಅದು ಸಂಖ್ಯೆ 6ರ ಆಟಗಾರ, ಮತ್ತೆ ಗಣೇಶನ ಬಂಧನವಾಗಿದೆ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಅರ್ಧ ಸುತ್ತಿನ ಆಟ ಮುಕ್ತಾಯಗೊಂಡಿದೆ. ಹಾಫ್ ಟೈಮ್ ಗೋಲ್ 4-2ರಲ್ಲಿ 2 ಅಂಕದ ಮುನ್ನಡೆ.
ಇವರು ಇದು ಸಣ್ಣ ಹಿಡ್ದು ಅನ್ಕೊಂಡು ಹಿಂಗೆ ಹೊಡೆದ್ರೆ ಬುಷಿ ಕಾಲು ಬುಷಿ ಹಿಂಗೆ ಹೊಡೆದ್ರೆ.
4-2ರಲ್ಲಿ 2 ಅಂಕದ ಮುನ್ನಡೆ. ರೈಟ್ನಲ್ಲಿ ಜೆರ್ಸಿ ನಂಬರ್ 09. ಪರ್ಸ್ಯೂಟ್ ಮಾಡೋದ್ರ ಮುಖೇನ ಒಂದಂಕದ ಸೇರ್ಪಡೆ ಆಗ್ತಾ ಇದೆ. ಮತ್ತೆ ದಾಳಿಯಲ್ಲಿ ಪ್ರಜ್ವಲ್.
ಚುರುಕಿನ ದಾಳಿಗಾರ. 5-2ರಲ್ಲಿ ಮೂರಂಕದ ಮುನ್ನಡೆ. ಸ್ವತಃ ದಾಳಿಯಲ್ಲಿ ಅದು ಸಂಖ್ಯೆ 33. ಸ್ಕಾಲಾರಣ ಸ್ವತಃ ದಾಳಿಯಲ್ಲಿ ಅದು ಸಂಖ್ಯೆ 4ರ ಆಟಗಾರ. ಉತ್ತಮವಾದ ಫುಟ್ ವರ್ಕಿಂಗ್ ಕೂಡ ಕಂಡು ಬರ್ತಾ ಇದೆ. ಪಾದಗಳ ಚಲನೆ. ರೋಹಿತ್ ಈ ಬಾರಿ 5-2ರಲ್ಲಿ ಮೂರಂಕದ ಮುನ್ನಡೆ. ಮಲೆನಾಡು ಫ್ರೆಂಡ್ಸ್ 6-2. ಜೆರ್ಸಿ ನಂಬರ್ 06ರ ಪ್ರಜ್ವಲ ಬ್ಯಾಕ್ವರ್ಡ್ ಮಾಡುವ ಪ್ರಯತ್ನವಾಗಿತ್ತು, ಆದರೆ ವಿಫಲ. ವಾಪಸಾತಿ ಒಂದು ಅಂಕದ ಬೋನಸ್ ಹಾಗೂ ಒಂದು ಟಚ್ ಪಾಯಿಂಟ್. 4-6ರಲ್ಲಿ ಲೈನ್ ಟಪ್ರಿಗಳ ಬಿಯಾನ ಠಾಗಿರಿ ಸಂಕೀರ್ಣ.
Hello sir.
Both team captain, ಕೊನೆ 2 ನಿಮಿಷ ಮಾತ್ರ.
ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 2 ಮಿನಿಟ್ಸ್. ಎರಡು ತಂಡದ ಆಟಗಾರರ ಆಖರಿ 2 ಮಿನಿಟ್ ಕಾ ಗೇಮ್ ಬಾಕಿ ಹೈ ಭಾಯ್. 2 ನಿಮಿಷದ ಘೋಷಣೆಯಾಗಿದೆ. ಸುಲಭವಾದ ಟ್ಯಾಕಲ್ ಆಗ್ತಾ ಇದೆ. ಹತ್ತತ್ತು ಅಂಕದ ಸೇರ್ಪಡೆ. 7-4.
ನಮ್ಮ
8-4ರಲ್ಲಿ 8-4.
ಹೋಗಿ ಬಂದಾಗಲೇ ಟೈಮ್ ಟೈಮ್ ಉಳಿದು.
4 ಅಂಕಗಳ ಶ್ರೀ ತುಳಸಿ ತಂಡದ ಆಟಗಾರರ ಪ್ರವೇಶ ದ್ವಾರದ ಬಳಿ ಆಗಮಿಸಿಕೊಳ್ಳಿ ಫೈನಲ್ ಪಂದ್ಯಾಟಕ್ಕಾಗಿ. ಮುಂದಿನ ಪಂದ್ಯ ಫೈನಲ್ ಪಂದ್ಯ ಸಾಗಿ ಬರಲಿಕ್ಕಿದೆ. ನೆಕ್ಸ್ಟ್ ಮ್ಯಾಚ್ ಶ್ರೀ ತುಳಸಿ ತಂಡದ ಆಟಗಾರರ ಗಮನಕ್ಕೆ ಆದಷ್ಟು ಬೇಗ ಎಂಟ್ರೆನ್ಸ್ ಬಳಿ ಪೂರ್ವ ತಯಾರಿಯಲ್ಲಿರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. 8-4 in favour of Malenadu Friends 8, Manikya Chits Funds 4ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ವಾಪಸ್ ಸ್ಥಾನಕ್ಕೆ. ಈಗ ಮತ್ತೆ ದಾಳಿಯಲ್ಲಿ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಮತ್ತೆ ಒಂದು ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಮತ್ತೊಂದು ಅಂಕದ ಸೇರ್ಪಡೆ 9-5, 5-12ರಲ್ಲಿ. ಇಲ್ಲಿಗೆ ಪಂದ್ಯ ಮುಕ್ತಾಯಗೊಳ್ತಾ ಇದೆ. ಈ ಪಂದ್ಯದಲ್ಲಿ ಮಲೆನಾಡು ಫ್ರೆಂಡ್ಸ್ ತಂಡ ಫೈನಲ್ಗೆ ಪ್ರವೇಶವನ್ನಿಟ್ಟಿದೆ. ಮಾಣಿಕ್ಯ ಚೀಟ್ಸ್ ಫಂಡ್ಸ್ ತಂಡಕ್ಕೂ ಕೂಡ ಶುಭವಾಗಲಿ. ಹಾಗೆ ಮಲೆನಾಡು ಫ್ರೆಂಡ್ಸ್ ಇಲ್ಲಿ ತುಳಸಿ, ಶ್ರೀ ತುಳಸಿ, ಆದಷ್ಟು ಬೇಗ ಬನ್ನಿ. ಫೈನಲ್ ಪಂದ್ಯಾಟಕ್ಕಾಗಿ ಎರಡು ತಂಡದ ಆಟಗಾರರು ಲೈನ್ ಅಪ್ ಮಾಡಬೇಕು.